Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೌರಿ ಶಂಕರ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಗಂಗಾ ಮತ್ತು ಗೌರಿ ಇಬ್ಬರು ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಗೌರಿ, ನಿನ್ನ ಮುಂದೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯ ಅಂತ ಗಂಗಾ ಕೇಳ್ತಾಳೆ. ಈ ಕಡೆಯಿಂದ ಗೌರಿ ಅಂದರೆ ಅಂತ ಕೇಳ್ತಾಳೆ. ಅಂದರೆ ಹೀಗೆ ಇರಬೇಕು ಅಂತ ಅನ್ಕೊಂಡಿದ್ಯೋ ಅದು ಅಥವಾ ಭವಿಷ್ಯದಲ್ಲಿ ಏನಾರು ಆಗ್ಬೇಕಂತ ಯೋಚನೆ ಮಾಡಿದ್ಯೋ? ನೋಡಿ, ನಾನು ಈ ರೀತಿ ಹೇಳ್ತೀನಿ ಅಂತ ನಿಮ್ಮ ಮನಸ್ಸಿಗೆ ಬೇಜಾರಾಗ್ಬೋದು. ಆದರೆ ಈ ರೀತಿ ಹೇಳ್ದೆ ನನಗೆ ಬೇರೆ ದಾರಿನೇ ಇಲ್ಲ. ನಮ್ಮಿಬ್ರ ಮಧ್ಯೆ ಫ್ರೆಂಡ್ಶಿಪ್ ಇರ್ಬೋದು, ಆದರೆ ಸಂಬಂಧ ಯಾವತ್ತೋ ಸತ್ತೋಗಿದೆ. ಸಂಬಂಧನ ಮತ್ತೆ ಎತ್ತಿ ಹಿಡಿಯೋದಕ್ಕೆ ನನಗಿಷ್ಟ ಇಲ್ಲ. ಸಂಬಂಧ ಸತ್ತು ಸಮಾಧಿ ಸೇರಿದೆ. ಹಾಗಂತ ಹಾಗಂತ ಫ್ರೆಂಡ್ಶಿಪ್ನ ಮುಂದುವರಿಸ್ತೀನಿ ಅಂತನೂ ಅಲ್ಲ, ನಂಗೆ ಅದು ಬೇಕಾಗಿಲ್ಲ. ನಾನು ಎಲ್ಲದರಿಂದ ದೂರ ಇರ್ತೀನಿ ಅಂತ ಗೌರಿ ಹೇಳ್ತಾ ಇರ್ಬೇಕಾದ್ರೆ, ಆಗಲ್ಲವ ಅದು ಅಂತ ಭೈರಾದೇವಿ ಹೇಳಕ್ ಬರ್ತಾಳೆ. ಅದಾಗೂ ಇಲ್ಲ ಈಗೂ ಇಲ್ಲ, ದಯವಿಟ್ಟು ಇನ್ನೊಂದ್ಸರಿ ಈ ನಂಬರ್ಗೆ ಕಾಲ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಗೌರಿ ಫೋನ್ನ ಕಟ್ ಮಾಡ್ತಾಳೆ. ಈ ಕಡೆ ಗೌರಿ ಫೋನ್ ಕಟ್ ಆಗ್ತಿದ್ದಂಗೆ ಭೈರಾದೇವಿ ಮತ್ತೆ ಗಂಗಾ ಇಬ್ರು ಜೋರಾಗಿ ನಗಕ್ ಶುರು ಮಾಡ್ತಾರೆ. ಇನ್ನೊಂದ್ ಕಡೆ ಕುಡಿತ ಕೆಟ್ಟದ್ದು, ಕುಡಿತ ಆರೋಗ್ಯಕ್ಕೆ ಮಾರಕ ಅಂತ ಬೋರ್ಡ್ ಇಟ್ಕೊಂಡು ಚುರುಮುರಿ ಕೋಳಿ ಒಂಟಿ ಕಾಲಲ್ಲಿ ನಿಂತ್ಕೊಂಡಿರ್ತಾರೆ. ಅದೇ ದಾರಿಲಿ ಬರ್ತಿದ್ದಂಥ ವಿಜಿ ಮತ್ತೆ ಭುವಿ ಇಬ್ರು ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲೇ ಸ್ವಲ್ಪ ದೂರದಲ್ಲಿ ನೋಡ್ತಾ ನಿಂತಿರ್ತಾರೆ. ಅಲ್ಲೇ ಅಕ್ಕಪಕ್ಕ ಓಡಾಡ್ತಿದ್ದ ಜನರೆಲ್ಲ, ಅಲ್ಲಿ ನೋಡ್ಲಾ ಶಂಕರಣ್ಣ ಕುಡ್ತಾ ಬಿಡ್ತಾನಂತೆ, ಶಂಕರಣ್ಣ ಎಷ್ಟು ಒಳ್ಳೆಯವರು, ಶಂಕರಣ್ಣ ಒಂದ್ಕಿತ ಮಾತು ಕೊಟ್ರೆ ಮುಗೀತು, ಮಾತನ್ನ ಅವ್ರು ಯಾವತ್ತೂ ಮುರಿಯೋದಿಲ್ಲ, ಶಂಕರಣ್ಣನಲ್ಲಿರೋ ಕೆಟ್ಟ ಗುಣ ಅಂದ್ರೆ ಇದೊಂದೇ ಕುಡಿತ, ಅದನ್ನು ಇವಾಗ ಬಿಡ್ತಾ ಇದ್ದಾರೆ ಅಂದ್ರೆ ಅವರು ದೇವತಾ ಮನುಷ್ಯ ಆಗ್ಬಿಡ್ತಾರೆ, ಶಂಕರನ್ ತರ ಮನ್ಸು ಯಾರಿಗೂ ಇಲ್ಲ, ಅವರು ಎಷ್ಟು ಒಳ್ಳೆ ವ್ಯಕ್ತಿ, ಹೀಗೆ ತುಂಬಾ ಒಳ್ಳೆ ಗುಣ ಇದೆ ಅಂತ ಎಲ್ಲರೂ ಶಂಕರನ್ ಬಗ್ಗೆ ಹೊಗಳ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿ ವಿಜಿ, ನೋಡ್ದಾ ನಿನ್ ಬ್ಯಾಡ್ ಬಾಯಿ ಎಷ್ಟು ಒಳ್ಳೆಯವರು ಅಂತ, ಒಂದ್ ಸರಿ ಅವ್ರನ್ನ ಕ್ಷಮಿಸ್ಬಿಡು ಭುವಿ, ಇಷ್ಟೊಂದು ಕೋಪ ಒಳ್ಳೇದಲ್ಲ ಅಂತ ವಿಜಿ ಹೇಳ್ದಾಗ ಭುವಿ ಕಾರಿಂದ ಇಳ್ಕೊಂಡೋಗಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಈ ಕಡೆ ಚುರುಮುರಿ ಮತ್ತೆ ಕೋಳಿ ಭುವಿ ಬಂದ್ಲು ಭುವಿ ಬಂದ್ಲು ಅಂತ ಹೇಳ್ತಾರೆ. ಕುಡಿತ ಕೆಟ್ಟದ್ದು, ಇನ್ಮೇಲೆ ನಾನು ಕುಡಿಯೋದಿಲ್ಲ, ನೀವು ಯಾರು ಕುಡಿಬೇಡ್ರಿ, ಇದೊಂದ್ಸರಿ ನನ್ನನ್ನು ಕ್ಷಮಿಸ್ಬಿಡಿ ಅಂತ ಶಂಕರ ಜೋರಾಗಿ ಹೇಳ್ತಾ ಇರ್ತಾನೆ. ನೋಡ್ಬಿಟ್ಟು ಭುವಿ ಓಡೋಗ್ಬಿಟ್ಟು ಶಂಕರನ ಗಟ್ಟಿಯಾಗಿ ತಪ್ಕೊಂತಾಳೆ. ಈ ಕಡೆ ಭೈರಾದೇವಿ ನಾವೇನ್ ಕೇಳ್ಬೇಕು ಅಂತ ಫೋನ್ ಮಾಡಿದ್ವೋ ಅದನ್ನ ಅವಳೇ ತಾನಾಗೆ ಹೇಳ್ಬಿಟ್ಲು. ಅವಳು ನಾನು ಮತ್ತೆ ಶಂಕರ ಮದ್ವೆ ಆಗಿದೀವಿ ಅಂತ ಅನ್ಕೊಂಡಿದ್ದಾಳೆ, ಹಾಗೆ ಅನ್ಕೊಂಡು ನಮ್ಮಿಂದ ದೂರ ಇರ್ತಾಳೆ ಅಂತ ಗಂಗಾ ಹೇಳ್ದಾಗ, ಆಗ ಭೈರಾದೇವಿ, ಗೌರಿನ ನಾನು ಹೂ ಅನ್ಕೊಂಡಿದ್ದೆ, ಮನ್ಸನ್ನ ಕಲ್ ಮಾಡ್ಕೊಂಡ್ಬಿಟ್ಟಾಳಲ್ಲವಾ, ಮನ್ಸನ್ನ ಕಲ್ ಮಾಡ್ಕೊಂಡಿದ್ದೆ ನಮ್ಗೆ ಒಂಥರ ಒಳ್ಳೇದಾಯ್ತು ಬಿಡಿ ಅತ್ಯವ ಗಂಗಾ ಹೇಳ್ಬಿಟ್ಟು ಜೋರಾಗಿ ನಗೋಕ್ ಶುರು ಮಾಡ್ತಾರೆ. ಈ ಕಡೆ ಶಂಕರ ಭುವಿನ ಎತ್ಕೊಂಡು ಫುಲ್ಲು ತಿರುಗ್ತಾ ಇರ್ತಾನೆ. ನೀನು ಬ್ಯಾಡ್ ಬಾಯ್ ಅಲ್ಲ, ನನ್ನ ಗುಡ್ ಬಾಯ್ ಅಂತ ಭುವಿ ಹೇಳ್ದಾಗ, ರೌಡಿ ಬೇಬಿ ನನ್ನನ್ನು ಕ್ಷಮಿಸ್ಬಿಟ್ಟಾ ಅಂತ ಶಂಕರ ಕೇಳಿದಾಗ, ಹೌದು ನೀನು ಕುಡಿಯೋದು ಬಿಟ್ಟಿದ್ಯಲ್ಲ, ಅದಕ್ಕೆ ನೀನು ಮಾಡಿರೋ ತಪ್ಪೆಲ್ಲ ಊಫಿ, ಇನ್ಮೇಲೆ ನೀನು ಗುಡ್ ಬಾಯ್ ಅಂತ ಭುವಿ ಹೇಳ್ದಾಗ ಅದನ್ನು ಕೇಳಿಸ್ಕೊಂಡು ಶಂಕರ ತುಂಬ ಖುಷಿಯಾಗಿ ಅವನ ಸ್ಟೈಲಲ್ಲೇ ಭುವಿಗೆ ದೃಷ್ಟಿ ತೆಗಿತಾನೆ. ಆಗ ಭುವಿ ಕೂಡ ಶಂಕರಂಗೆ ದೃಷ್ಟಿ ತೆಗಿತಾಳೆ. ನೋಡಿಕೊಂಡು ಕೋಳಿ ಮತ್ತು ಚುರುಮುರಿ, ಲೇ ಚುರುಮುರಿ, ಅಣ್ಣ ಇಷ್ಟು ವರ್ಷ ಕುಡಿಯೋದು ನೋಡಿ ಮನಸ್ಸು ಕಲ್ಲಾಗ್ಬಿಟ್ಟಿತ್ತು ಕಣ್ಲಾ, ಶಂಕರಣ್ಣನೇ ಕುಡಿಯೋದು ಬಿಡಲ್ಲ, ಕುಡಿಯೋದು ಬಿಡ್ತೀನಿ ಅಂತ ಪ್ರಮಾಣ ಮಾಡಿದಾನೆ, ನಾವು ಕುಡಿಯೋದು ಬಿಡೋಣ ಕಣ್ಲಾ. ಸರಿ ಆಯ್ತು ಕೋಳಿ. ಇಬ್ರನ್ನ ನೋಡ್ತಾ ಇದ್ರೆ ಎಷ್ಟೋ ವರ್ಷದಿಂದ ಮಳೆ ಕಾಣದಿರೋ ಭೂಮಿಗೆ ಸಡನ್ ಆಗಿ ಮಳೆ ಬಂದಂಗೆ ಆಯ್ತೈತೆ.
ಇದೇ ಖುಷಿಗೆ ನಮ್ಮ ಅಪ್ಪನಾಣೆಗೂ ನಾವು ಇನ್ಮೇಲೆ ನಾವು ಇಬ್ಬರು ಕುಡಿಯೋದಿಲ್ಲ ಅಂತ ಕೋಳಿ ಮತ್ತು ಚುರುಮರಿ ಮಾತಾಡ್ಕೊತಾ ಇರ್ತಾರೆ. ಈ ಕಡೆ ಗಂಗಾ ತುಂಬ ಕೋಪ ಮಾಡಿಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ಭೈರಾದೇವಿ ಬರ್ತಾಳೆ. ಯಾಕವ್ವ ಇಷ್ಟೊಂದು ಕೋಪದಲ್ಲಿ ನಿಂತ್ಕೊಂಡಿದೀಯಾ ಅಂತ ಕೇಳಿದಾಗ, ಸುದ್ದಿ ಬಂತ ಅತ್ತೆವ, ಪಾಪ ಮಗು ಇತ್ತಲ್ಲ ಭೂಮಿ ಅಂತ, ಅವಳು ಶಂಕರನ ಮೇಲೆ ಕೋಪ ಮಾಡಿಕೊಂಡು ಇಷ್ಟು ದಿನ ಶಂಕರನಿಂದ ದೂರ ಇದ್ಲು, ಆಗಷ್ಟೇ ಅವರಿಬ್ರು ರಾಜಿಯಾಗವ್ರಂತೆ. ಗಂಗಾ ಹೇಳ್ದಾಗ ಏನ್ ಹೇಳ್ತಾ ಇದೀಯವ ಅಂತ ಭೈರಾದೇವಿ ಕೇಳ್ತಾಳೆ. ಹೌದು ಅತ್ತೆವ, ಶಂಕರ ಏನೋ ತಪ್ಪು ಮಾಡಿದ್ದಕ್ಕೆ ಆ ಮಗು ತಾನಾಗಿ ಇಷ್ಟು ದೂರ ಇತ್ತಂತೆ. ಶಂಕರ ಅವರು ಆ ಮಗು ಮುಂದೆ ಎಷ್ಟು ಗೋಗರೆದ್ರು ಆ ಮಗು ಮನಸ್ಸು ಕರಗೇ ಇರಲಿಲ್ಲ. ಆದ್ರೆ ಇವಾಗ ಆ ಮಗು ಮನಸ್ಸು ಕರಗಿ ಮತ್ತೆ ಇಬ್ರು ಒಂದಾಗ್ಬಿಟ್ಟವ್ರಂತೆ. ಗಂಗಾ ಹೇಳ್ದಾಗ, ಇದು ತಪ್ಪಾಗೈತೆ ಕಣವ, ಒಂದ್ ವೇಳೆ ಭುವಿ ಬೇರೆ ಯಾರ್ದು ಮಗಳಲ್ಲ, ನಂದೇ ಸ್ವಂತ ಮಗಳು ಅಂತ ಗೊತ್ತಾದ್ರೆ ಗೌರಿ ಮನ್ಸನ್ನ ಬದಲಾಯಿಸೋದು ಶಂಕರ್ಗೆ ಸಮಯ ಹಿಡಿಯಲ್ಲ. ಇಷ್ಟು ದಿನ ಪಟ್ಕೊಂಬಂದಿರೋ ಪಾಡೆಲ್ಲ ಹೊಳೆಲಿ ಹುಣ್ಸೆಹಣ್ಣು ಕದ್ರದಂಗ ಆಗ್ತೈತೆ. ಆ ಥರ ಆಗೋದಕ್ಕೆ ನಾನು ಬಿಡೋದಿಲ್ಲ ಅತ್ಯವ. ಅದಕ್ಕೋಸ್ಕರ ನಾನೊಂದು ದೊಡ್ಡ ಪ್ಲಾನ್ ಮಾಡಿದ್ದೀನಿ. ಗೌರಿ ಪ್ರತಿಯೊಂದು ಜಾಗದಲ್ಲೂ ನಾನು ಹುಡುಕ್ತಾ ಇದ್ದೀನಿ. ಒಂದ್ಸಾರಿ ಅವಳೇನಾದ್ರೂ ಸಿಗಾಕೊಂಡ್ರೆ ಸಾಕು, ಈ ಊರಲ್ಲೇ ಇರಬಾರ್ದು, ಊರು ಬಿಟ್ಟು ಓಡೋಯ್ತಾ ಇರಬೇಕು. ಆ ರೀತಿ ಮಾಡ್ತೀನಿ. ಅವಳ ಬಗ್ಗೆ ಏನು ಸುಳಿವು ಸಿಕ್ಲಿಲ್ಲ ಅಂದ್ರೂ ನಾನು ಬಿಡೋದಿಲ್ಲ, ಸಿಗೋ ಹಾಗೆ ನಾನು ಮಾಡ್ತೀನಿ, ಮಾಡೇ ಮಾಡ್ತೀನಿ ಅಂತ ಗಂಗಾ ಹೇಳೋದನ್ನ ಕೇಳಿಸ್ಕೊಂಡು, ಹಾಗೆ ಮಾಡ್ಬೇಕವ್ವ, ನಾವು ಮಾಡಲೇಬೇಕು, ಶಂಕರ ನಮ್ಮ ಕೈ ತಪ್ಪಿ ಹೋಗ್ಬಾರ್ದು, ಶಂಕರ ನಾವ್ ಹೇಳ್ದಂಗೆ ಕೇಳ್ಕೊಂಡು ಈ ಮನೇಲಿ ಇರ್ಬೇಕು, ಆ ರೀತಿ ಮಾಡ್ಬೇಕು, ಆ ರೀತಿ ಆಗ್ಬೇಕು ಅಂದ್ರೆ ಗೌರಿ ಇಲ್ಲೆಲ್ಲೂ ಇರ್ಲೇಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ, ಮಾಡ್ತೀನಿ ಅತ್ತೆವ್ವ, ನಾನು ಇದನ್ನ ಇಲ್ಲಿಗೆ ಬಿಡೋದಿಲ್ಲ, ಶಂಕರ ಅವರು ನನ್ನವ್ರು ಆಗ್ಲೇಬೇಕು, ತನಕ ನಾನು ಬಿಡೋದು ಇಲ್ಲ ಅಂತ ಗಂಗಾ ಹೇಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಭುವಿಗೆ ಶಂಕರ ಐಸ್ ಕ್ರೀಮ್ ಕೊಡ್ಸಿರ್ತಾನೆ. ಭುವಿ ಐಸ್ ಕ್ರೀಮ್ ತಿಂತಿರುವಾಗ ಕೋಳಿ ಅಣ್ಣ ಇಷ್ಟು ದಿನ ಎಷ್ಟೊಂದು ಸೊರಗೋಗ್ಬಿಟ್ಟಿದ್ದ ಗೊತ್ತಾ ಅಂತ ಹೇಳ್ತಾ ಇರ್ತಾನೆ. ಇದ್ರು ಕುಂತ್ರು ಭುವಿ ಭುವಿ ಅಂತಿದ್ದ, ಉಣ್ಣಾಕಿಲ್ಲ ತಿನ್ನಕ್ಕಿಲ್ಲ. ಅದನ್ನ ಕೇಳಿಸ್ಕೊಂಡು ಶಂಕರ, ಹೋಗ್ಲಿ ಬಿಡ್ಲಾ, ಅದನ್ನೆಲ್ಲ ಯಾಕೆ ಹೇಳ್ತಾ ಇದ್ದಿ ಇವಾಗ, ಬ್ಯಾಡ್ ಬಾಯ್, ಯಾವತ್ತೂ ನಾನು ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ, ಯಾವಾಗ್ಲೂ ನಿಮ್ ಜೊತೆನೇ ಇರ್ತೀನಿ ಆಯ್ತಾ ಅಂತ ಭುವಿ ಹೇಳ್ತಾಳೆ. ಅಷ್ಟೇ ಹೇಳ್ತಲ್ಲ ಸಾಕ್ ಬಿಡಮ್ಮ ಅಂತ ಶಂಕರ ಹೇಳ್ತಾನೆ. ಇಬ್ರು ಮಾತಾಡ್ತಾ ಇರ್ಬೇಕಾದ್ರೆ ಎದುರುಗಡೆ ಒಬ್ಬ ಹುಡುಗ ಭಿಕ್ಷೆ ಬೇಡ್ತಾ ಬರ್ತಾನೆ. ನೋಡಿ ಭುವಿ ತುಂಬಾ ಬೇಜಾರ್ ಮಾಡ್ಕೊಂತಾಳೆ. ಭುವಿಗೆ ಗೌರಿ ಹೇಳಿದ್ದೆಲ್ಲ ನೆನಪಾಗುತ್ತೆ. ನಿನಗೇನಾದ್ರೂ ಕೊಡ್ಸಕ್ಕೆ ನಿಮ್ಮಮ್ಮ ಆಗಿ ನಾನಿದ್ದೀನಿ ಅಂತ ಅಜ್ಜಿ ಚಿಕ್ಕಮ್ಮ ಎಲ್ರೂ ಇದ್ದಾರೆ. ಪಾಪ ಅವನು ಅನಾಥ, ಅವನಿಗೆ ತಂದೆ ತಾಯಿ ಯಾರು ಇಲ್ಲ, ಅವನ ಇಷ್ಟ ಕಷ್ಟ ನೋಡ್ಕೊಳ್ಳೋದಕ್ಕೆ ಅವನ ಮನೆಯವರು ಅಂತ ಯಾರು ಇರೋದಿಲ್ಲ ಅಂತ ಹೇಳಿದ್ನ ನೆನೆಸ್ಕೊಂಡು ಭುವಿ ತುಂಬಾ ಬೇಜಾರ್ ಮಾಡ್ಕೊಂತಾಳೆ. ಅಕ್ಕವ್ವ ಬರೋಡಿ ಬೇಬಿ, ಸಡನ್ ಆಗಿ ಏನಾಯ್ತು ನಿನಗೆ ಅಂತ ಶಂಕರ ಕೇಳ್ತಾನೆ. ಹಾಗಾದ್ರೆ ಅಮ್ಮ ಇದ್ದಾರೆ, ವಿಜಯಮ್ಮ ಇದ್ದಾರೆ, ಅಜ್ಜಿ ತಾತ ಇದ್ದಾರೆ, ಆದ್ರೆ ಅವನನ್ನ ನೋಡಿ ಅವನು ಅನಾಥ, ಅವನಿಗೆ ಯಾರು ಇಲ್ಲ, ಹೀಗೆ ಏನಾದ್ರೂ ಬೇಕಾದ್ರೆ ಕೊಡ್ಸಕ್ಕೆ ಅವನ ಜೊತೆ ಯಾರು ಇರೋದಿಲ್ಲ, ಪಾಪ ಅಲ್ವಾ ಅವನು ಅಂತ ಹೇಳ್ದಾಗ ಏನ್ ಮಾಡೋದವ್ವ, ಒಬ್ರು ಹಾಗಿರ್ತಾರೆ ಅಂತ ಶಂಕರ ಹೇಳ್ತಾನೆ. ನನಗೆ ಅವರೆಲ್ಲರಿಗೂ ಏನಾದ್ರು ಕೊಡಿಸ್ಬೇಕು ಅಂತ ಆಸೆ, ಅವ್ರ ಜೊತೆ ಆಟ ಆಡ್ಬೇಕು ಅಂತ ಆಸೆ, ಪ್ರತಿದಿನ ಅವ್ರ ಜೊತೆಗೆ ಕಳಿಬೇಕು ಅಂತ ತುಂಬಾ ಆಸೆ ಇದೆ. ಕೇಳಿಸ್ಕೊಂಡ್ ಶಂಕರ, ಸರಿ ಆಯ್ತು, ನಾಳೆ ಯಾವ್ದಾದ್ರು ಅನಾಥಾಶ್ರಮಕ್ಕೆ ಹೋಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಆಟ ಆಡ್ಕೊಂಡು ಅವ್ರಿಗೆ ಏನೇನ್ ಇಷ್ಟ ಎಲ್ಲ ಕೊಡಿಸ್ಬಿಟ್ಟು ಬರೋಣ ಸರಿನಾ ಅಂತ ವಿಜಯಮ್ಮ ಹೇಳ್ದಾಗ, ನಿಜನಾ ವಿಜಯಮ್ಮ ಅಂತ ಭುವಿ ಕೇಳ್ತಾಳೆ. ಆಗ ಶಂಕರ, ಹೌದು, ನಾಳೆನೇ ಇಲ್ಲೇ ಇರೋ ಅನಾಥಾಶ್ರಮಕ್ಕೆ ಹೋಗಿ ಮಕ್ಳಿಗೆ ಇಷ್ಟವಾಗಿರೋದನ್ನೆಲ್ಲ ಕೊಟ್ಟು ಅವ್ರ ಜೊತೆ ಆಟಾಡ್ಕೊಂಡು ಸುತ್ತಾಡ್ಕೊಂಡು ಬರೋಣ, ಏನಂತೀರಾ? ಎಲ್ರಿಗೂ ಖುಷಿಯಾಗಿ ಓ ಅಂತ ಕೂಗ್ತಾರೆ. ಈ ಕಡೆ ಗುಂಡಣ್ಣ ತುಂಬಾ ಬೇಜಾರಲ್ಲಿ ಕೂತಿರ್ತಾನೆ. ಆಗ ಪಾರ್ವತಿ ಬಂದ್ಬಿಟ್ಟು, ಯಾಕೋ ಗುಂಡಣ್ಣ ಇಷ್ಟು ಬೇಜಾರಲ್ಲಿ ಕೂತಿದೀಯ, ಏನಾಯ್ತೋ, ಊಟಕ್ಕೆ ಇಕ್ಕೊಂಬರ್ಲ ಅಂದಾಗ, ನಂಗೇನು ಬೇಡ ಅಜ್ಜಿ ಅಂತ ಗುಂಡಣ್ಣ ಹೇಳ್ತಾನೆ. ಯಾಕೋ ಗುಂಡಣ್ಣ ಏನಾಯ್ತು ಅಂತ ಕೇಳಿದಾಗ, ನಾಳೆ ಅಪ್ಪಂದಿರ ದಿನಾಚರಣೆ ಅಂತೆ, ಎಲ್ಲರಿಗೂ ಅಪ್ಪಂದಿರಿರ್ತಾರಲ್ವಾ, ನಮ್ಮಪ್ಪ ಇಲ್ಲಜ್ಜಿ, ನಮ್ಮಪ್ಪ ಎಲ್ಲೋಗಿದ್ದಾರೆ, ಅವ್ರಿದಾರೆ ತಾನೇ? ಪಾರ್ವತಿಗೆ ಹೀಗೆ ಗುಂಡ ಪ್ರಶ್ನೆ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಭೈರಾದೇವಿ ಬಂದ್ಬಿಟ್ಟು, ನಾನು ಹೇಳ್ತೀನಿ, ನಿಮ್ಮಪ್ಪ ಒಬ್ಬ ಪರಮ ಪಾಪಿ ನೀಚ, ಅವನೊಬ್ಬ ತುಂಬಾ ಕೆಟ್ಟವನು, ಹಾಗೆ ಹೀಗೆ ಅಂತ ರುದ್ರನ್ ಬಗ್ಗೆ ಹೇಳ್ತಾ ಇರ್ತಾರೆ. ಅದನ್ನ ನೋಡ್ಕೊಂಡು, ಅಕ್ಕ ಒಂದ್ ನಿಮಿಷ, ಗುಂಡ ಪಂಕು ಹಾಲು ಬಿಸಿ ಮಾಡ್ತಾ ಇದ್ದೀನಿ ಅಂದ್ಲು. ಅದನ್ನ ಹೋಗಿ ಕಿಚನಲ್ಲಿ ಕುಡಿಯೋಗಪ್ಪ ಅಂತ ಪಾರ್ವತಿ ಗುಂಡನ್ನ ಕಳಿಸ್ತಾರೆ. ಅಲ್ಲ ಅಕ್ಕ, ಇದನ್ನೆಲ್ಲ ನನ್ನ ಮುಂದೆ ಹೇಳಿದ್ರಿ ಸರಿ, ಆದ್ರೆ ಸುನಂದನ್ ಮುಂದೆ ಹೇಳಿದ್ರೆ ಅವಳೆಷ್ಟು ಬೇಜಾರು ಮಾಡ್ಕೊಂತಾಳೆ ಗೊತ್ತಾ ಅಕ್ಕ ಅಂತ ಪಾರ್ವತಿ ಹೇಳ್ದಾಗ, ನಿನಗೆ ನಿನ್ ಮಗನ ಬಗ್ಗೆ ಕೆಟ್ಟವನು ಅಂತ ಹೇಳಿದ್ದಕ್ಕೆ ಇಷ್ಟೊಂದು ಕೋಪ ಬರ್ತಾ ಇದೆ. ಗಂಡನಿಂದ ನನ್ನ ಗಂಡನ ಪ್ರಾಣನೇ ಹೊರಟೋಗಿದೆ, ಗಂಡ ಮತ್ತೆ ಮಕ್ಕಳಿಂದ ನನಗೆ ಎಷ್ಟೆಲ್ಲ ಅನ್ಯಾಯ ಆಗಿದೆ, ಇನ್ನೆಷ್ಟು ನೋವಾಗ್ಬೇಡ ಅಂತ ಭೈರಾದೇವಿ ಹೇಳ್ತಾಳೆ. ಹೌದಕ್ಕ, ನನ್ನ ಗಂಡ ಮತ್ತೆ ನನ್ನ ಮಗನಿಂದ ನಿಮಗೆ ತುಂಬಾ ಅನ್ಯಾಯ ಆಗಿದೆ, ಏನ್ ಮಾಡೋದು, ಈ ಜನ್ಮಕ್ಕೆ ನಾನು ಇದನ್ನೇ ಪಡ್ಕೊಂಬಂದಿರೋದು, ನೆಟ್ಗಿದ್ದಿದ್ರೆ ನಾನು ಈ ರೀತಿ ಬೇರೆ ಮನೇಲಿರೋ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಪಾರ್ವತಿ ಹೇಳ್ತಾಳೆ, ಏನ್ ಮಾಡೋದವ್ವ, ಅವ್ರವ್ರು ಪಡ್ಕೊಂಬಂದಿದ್ದು ಅವರಿಗೆ. ಅವಾಗ ನೀನು ನನ್ನ ಮಗನ್ನ ನಿನ್ ಮಗ ಅನ್ಕೊಂಡು ಸಾಕ್ತಾ ಇದ್ದೆ, ಈಗ ಎತ್ತವ್ವ, ಸಿಕ್ಕಿದ್ಮೇಲೆ ನಿನ್ ಪೇರುತಿಗೆ ಬೆಲೆನೇ ಇಲ್ಲ. ಹೇಗೂ ಹೀಗೆ ಇಲ್ಲೇ ಇದೆಯಲ್ಲ, ಇಲ್ಲೇ ಇದ್ಬಿಡು, ನಾವೇ ನೋಡ್ಕೊಂಡು ಒಯ್ತೀವಿ ಹೇಳ್ಬಿಟ್ಟು ಭೈರಾದೇವಿ ಅಲ್ಲಿಂದ ಹೊರಟೋಗ್ತಾಳೆ. ನಾವೇನೋ ದೊಡ್ಡದಾಗಿ ಇವ್ರ ಮನೇಲಿ ಭಿಕ್ಷೆ ಬೇಡೋ ತರ ಇದೀವಿ ಅಂತ ಹೇಳ್ತಾಳೆ ಅಕ್ಕ. ನಾನಿರೋದು ನನ್ನ ಸಾಕು ಮಗ ಶಂಕರನ್ ಮನೇಲಿ, ನನಗಿಲ್ಲಿರೋದಕ್ಕೆ ಯಾವುದೇ ಮುಜುಗರ ಇಲ್ಲ ಅಂತ ಪಾರ್ವತಿ ಕಣ್ಣೀರ್ ಹಾಕೊಂಡು ಹೇಳ್ತಾಳೆ. ನನಗೆ ನನ್ನ ಮಗ ಶಂಕರ ಅವನೇ ಅವನೇ ಅಂತ ಹೇಳಿ ಪಾರ್ವತಿ ಜೋರಾಗಿ ಅಳ್ತಾ ಇರ್ತಾಳೆ. ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.